ನಮಗೆ ಯಾರಾದರೂ ಬೇಜಾರು ಮಾಡಿದಾಗ, ನಮಗೆ ಯಾರಾದರೂ ನೋವನ್ನು ಉಂಟು ಮಾಡಿದಾಗ, ಅಥವಾ ನಾವೇನು ತಪ್ಪೇ ಮಾಡಿರೋದಿಲ್ಲ ಆದರೂ ನಮಗೆ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಅನ್ನಿಸ್ದಾಗ, ನಮಗೆ ಅನ್ಯಾಯ ಆಯಿತು ಅಂತ ಅನ್ನಿಸ್ದಾಗ ಸಹಜವಾಗಿ ಅವರ ಮೇಲೆ ಕೋಪ ಬರುತ್ತೆ. ಕೆಲವೊಮ್ಮೆ ದ್ವೇಷ ಮೂಡುತ್ತೆ. ಆ ದ್ವೇಷ ಎಷ್ಟರ ಮಟ್ಟಿಗಿರುತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ನೆರಳನ್ನು ಕೂಡ ಕಂಡ್ರೆ ಆಗದೇ ಇರುವಷ್ಟು ದ್ವೇಷ. ಎಲ್ಲಿವರೆಗೆ ಅಂತಂದರೆ ಇದು ಕುಟುಂಬ ಕುಟುಂಬಗಳ ನಡುವೆ ಎಷ್ಟೋ ವರ್ಷಗಳ ಕಾಲ ಬಗೆಹರಿಸಲಾಗದ ಸಮಸ್ಯೆಯಾಗಿ ಉಳ್ಕೊಳ್ಳುತ್ತೆ. ಎರಡು ಕುಟುಂಬ ದ್ವೇಷಿಸ್ತಾ ಇದ್ದಾರೆ ಅಂತಂದರೆ ಅವರ ಮಕ್ಕಳು, ಮೊಮ್ಮಕ್ಕಳು ಮತ್ತೆ ಮರಿ ಮಕ್ಕಳ ತನಕ ಇನ್ನೂ ಕಂಟಿನ್ಯೂ ಆಗ್ತಾ ಆಗ್ತಾ ಹೋಗುತ್ತೆ. ಆ ರೀತಿಯ ದ್ವೇಷ ಇದು ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ರಾಜ್ಯ ರಾಜ್ಯಗಳ ನಡುವೆ, ದೇಶ ದೇಶಗಳ ನಡುವೆ ನಾವು ಕಾಣ್ತಾ ಇರುವಂಥದ್ದು ಅಲ್ವಾ? ನಾನೀಗ ಹೇಳುವಂತಹ ವಿಷಯವನ್ನ ಕೇಳಿ ನಿಮಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು, ಆದರೆ ಇದು ಸತ್ಯ ಕೂಡ. ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳ ಮೇಲೆ ಬಾಂಬ್ ದಾಳಿ ಆದಂತಹ ಒಂದು ವಿಚಾರವನ್ನ ನಾವೆಲ್ಲರೂ ಓದಿದ್ದೇವೆ. ಅದೆಷ್ಟು ಕ್ರೂರತ್ವದ ವಿಷಯವಾಗಿತ್ತು. ಅಲ್ಲಿ ಹುಟ್ಟುವಂತಹ ಮಕ್ಕಳು ಇವತ್ತಿಗೂ ನ್ಯೂನತೆಯಿಂದ ಹುಟ್ಟುತ್ತಾ ಇದ್ದಾರೆ. ಹಾಗೆ ಎಷ್ಟೋ ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹಾಗೆ ಆ ನಗರದ ಒಂದು ಚಿತ್ರಣವನ್ನ ಇಮ್ಯಾಜಿನ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತಹ ಒಂದು ರಣಭೀಕರ ದೃಶ್ಯಗಳು ಅಂತೆಲ್ಲ ನಾವು ಕೇಳಿದೀವಿ, ನೋಡಿದೀವಿ, ಓದಿದೀವಿ. ಒಬ್ಬ ಮನುಷ್ಯನಾಗಿದ್ದವನು ಈ ರೀತಿ ಯೋಚನೆ ಮಾಡೋದೇ ಇಲ್ಲ. ಅಂತಹ ಒಂದು ಯೋಚನೆಯನ್ನ ಅಂದು ಮಾಡಿ ಹಾಕಿದಂತಹ ಅಣುಬಾಂಬ್ ಜಪಾನ್ನ ಎರಡು ನಗರಗಳನ್ನು ಛಿದ್ರ ಛಿದ್ರ ಮಾಡ್ತು ಅಂತ. ಈಗ ಬಹಳಷ್ಟು ವರ್ಷಗಳಾಗಿದೆ, ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳು ಚೇತರಿಸಿಕೊಂಡು ಎದ್ದು ನಿಂತು ಅಭಿವೃದ್ಧಿಯ ಕಡೆಗೆ ಹೆಜ್ಜೆ ಹಾಕಿಯೂ ಆಗಿದೆ. ಇದೆಲ್ಲ ಆದ ಮೇಲೆ ಇವತ್ತಿಗೂ ಕೂಡ ಆ ಬಾಂಬ್ ದಾಳಿಯಲ್ಲಿ ತನ್ನವರನ್ನ ಕಳೆದುಕೊಂಡಂತಹ ವ್ಯಕ್ತಿಗಳು ಇವತ್ತು ಅಲ್ಲೇ ಬದುಕ್ತಾ ಇದ್ದಾರೆ, ಉತ್ತಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ವ್ಯಕ್ತಿಗಳನ್ನ ಹೋಗಿ ಮಾತಾಡಿಸಿದಾಗ ಅಮೇರಿಕಾದ ಮೇಲೆ ನಿಮಗೆ ಎಷ್ಟು ದ್ವೇಷ ಇದೆ, ನೀವೀಗಲೂ ಅಮೇರಿಕಾನ ದ್ವೇಷಿಸ್ತೀರಾ ಅಂತ ಕೇಳಿದಾಗ ಅವ್ರು ಏನು ಉತ್ತರ ಕೊಟ್ಟಿರ್ಬೋದು? ಖಂಡಿತ ಹೌದು, ನಾನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂತ ಹೇಳಿರ್ತಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ ಅಲ್ವಾ? ಖಂಡಿತ ಇಲ್ಲ. ಅಲ್ಲಿರುವಂತಹ ಒಂದಿಷ್ಟು ಜನರನ್ನ ಪ್ರಶ್ನೆ ಮಾಡಿದಾಗ ಅವರು ಇಲ್ಲ, ಖಂಡಿತ ದ್ವೇಷಿಸ್ತಾ ಇಲ್ಲ, ನಾವು ಯಾಕೆ ದ್ವೇಷಿಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಅಂದು ಅಮೇರಿಕಾದಲ್ಲಿ ಇದ್ದಂತಹ ನಾಯಕರು ಕೈಗೊಂಡಂತಹ ನಿರ್ಧಾರದ ಒಂದು ಪ್ರತಿಫಲ ಆ ಬಾಂಬ್ ದಾಳಿ. ಅದಕ್ಕಾಗಿ ನಾವು ಇವತ್ತಿನ ನಾಯಕರನ್ನ, ಇವತ್ತು ಅಲ್ಲಿ ವಾಸವಾಗಿರುವಂಥ ವ್ಯಕ್ತಿಗಳನ್ನ, ಇವತ್ತು ಅಮೇರಿಕಾ ದೇಶವನ್ನ ದ್ವೇಷಿಸೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ ಅಂತ ಕೇಳ್ತಾನೆ. ನಿಜವಾಗ್ಲೂ ಎಷ್ಟು ಸರಿಯಾದಂತಹ ಯೋಚನೆ ನೋಡಿ, ಅರ್ಥಪೂರ್ಣವಾದಂತಹ ಮಾತು ಅಂತ ನೋಡಿ ಅಲ್ವಾ? ಎಷ್ಟೋ ಸಲ ನಾವು ಹಾಗೆ ಪೂರ್ವಾಗ್ರಹ ಪೀಡಿತರಾಗಿ ನಾವು ಕೇವಲ ಒಂದು ವಿಷಯಕ್ಕೆ ಜಡ್ಜ್ ಮಾಡ್ತೀವಿ, ದ್ವೇಷಿಸೋದಕ್ಕೆ ಹೋಗ್ತೀವಿ, ಅಥವಾ ಎಲ್ಲವನ್ನ ನಿರ್ಧರಿಸಿ ಬಿಡ್ತೀವಿ. ಇಡೀ ಜೀವನದಲ್ಲಿ ಅವರ ಮುಖವನ್ನೇ ನೋಡೋದಿಲ್ಲ, ಅವ್ರ ಜೊತೆ ಮಾತಾಡೋದಿಲ್ಲ, ಅವ್ರ ಜೊತೆ ಯಾವುದೇ ಸಂಬಂಧಗಳನ್ನು ಇಟ್ಕೊಳ್ಳೋದಿಲ್ಲ ಅಂತೆಲ್ಲ ಯೋಚನೆ ಮಾಡ್ತೀವಿ. ಜೀವನ ಎಷ್ಟು ದೊಡ್ಡದಿದೆ, 3 ದಿನಗಳ ಬದುಕು, ಅಲ್ಲಿ ದ್ವೇಷ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ ಅಂತ ಎಲ್ಲೂ ಕೂಡ ಹೇಳಲಿಲ್ಲ ಅಲ್ವಾ?
ಇವತ್ತು ಯಾವುದೇ ವಿಚಾರವನ್ನು ನಾವು ತಗೊಂಡ್ರೂ ದ್ವೇಷದಿಂದ ಖಂಡಿತ ಗೆಲ್ಲೋದಕ್ಕಾಗೋದಿಲ್ಲ, ಪ್ರೀತಿಯಿಂದ ಶಾಂತಿಯಿಂದ ಜಗತ್ತನ್ನು ಗೆಲ್ಲಬಹುದು ಅಂತ. ನಿಮಗೆ ಗೊತ್ತಿದೆ, ನೊಬೆಲ್ ಪಾರಿತೋಷಕವನ್ನು ಸಾಮಾನ್ಯವಾಗಿ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿದವರಿಗೆ ಕೊಡುವಂಥದ್ದು. ಆ ನೊಬೆಲ್ ಪಾರಿತೋಷಕವನ್ನು ಕಂಡು ಹಿಡಿದಂತಹ ಅಥವಾ ನೊಬೆಲ್ ಪಾರಿತೋಷಕ ಅವಾರ್ಡ್ ಪ್ರಶಸ್ತಿಯನ್ನು ಶುರು ಮಾಡಿದಂತಹ ವ್ಯಕ್ತಿ ಮೊದಲು ಕಂಡು ಹಿಡಿದಿದ್ದು ಡೈನಮೈಟನ್ನು. ಆ ಡೈನಮೈಟ್ ಅನ್ನೋದ್ರಿಂದ ಎಷ್ಟು ಪ್ರಕೃತಿಯ ಮೇಲೆ ದಾರುಣವಾದಂತಹ ಒಂದು ರೀತಿ ಹಾಳಾಗತ್ತೆ ನಮ್ಮ ಪ್ರಕೃತಿ, ಅದೇ ರೀತಿಯಲ್ಲಿ ಎಷ್ಟೋ ವ್ಯಕ್ತಿಗಳು ಕೂಡ ಪ್ರಾಣ ಕಳ್ಕೊಳ್ಳುವಂಥದ್ದು ಒಂದು ರೀತಿ ಹಿಂಸಾಚಾರಕ್ಕೆ ಒಂದು ಸಂಕೇತ ಅಂತ ಹೇಳ್ಬೋದು. ಡೈನಮೈಟ್ ಕಂಡು ಹಿಡಿದಂಥ ಆರಂಭದಲ್ಲಿ ಹೀಗೆ ಆಗಿತ್ತಂತೆ. ಹೀಗಾಗಿ ಆ ವ್ಯಕ್ತಿಗೆ ಅದರ ಅರಿವು ಇರಲಿಲ್ಲ. ಆದರೆ ಒಂದಿಷ್ಟು ವರ್ಷಗಳ ನಂತರ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ತಪ್ಪು ನಡೆಯುತ್ತೆ. ಪತ್ರಿಕೆಯವರು ಯಾರೋ ತೀರಿಕೊಂಡಾಗ ಈ ಡೈನಮೈಟನ್ನು ಕಂಡುಹಿಡಿದಂತಹ ವ್ಯಕ್ತಿಯೇ ತೀರಿಕೊಂಡಿದ್ದಾನೆ ಅಂತ ಹೇಳಿ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದ್ಬಿಡುತ್ತೆ, ಸಾವಿನ ದೊರೆಯ ಸಾವು, ಸಾವಿನ ವ್ಯಾಪಾರಿಯ ಸಾವು ಅಂತ. ಅಂದರೆ ಜಗತ್ತು ನನ್ನನ್ನ ಸಾವಿನ ವ್ಯಾಪಾರಿ, ಸಾವಿನ ದೊರೆ, ಡೈನಮೈಟ್ ದೊರೆ ಅಂತ ಈ ರೀತಿ ನೆಗೆಟಿವ್ ವಿಚಾರಗಳಿಗೋಸ್ಕರ ನೆನಪಿಟ್ಕೊಳ್ಳುತ್ತಾ? ಅಂದರೆ ಪಾಸಿಟಿವ್ ವಿಷಯಗಳಿಗೋಸ್ಕರ ನಾನು ಜಗತ್ತಲ್ಲಿ ಉಳಿಯೋದೇ ಇಲ್ವಾ ಅಂತ ಆ ವ್ಯಕ್ತಿ ಯೋಚನೆ ಮಾಡ್ತಾನೆ. ತಕ್ಷಣ ತನ್ನಲ್ಲಿದ್ದ ಆಸ್ತಿಪಾಸ್ತಿಗಳನ್ನೆಲ್ಲವನ್ನ ಒಂದುಗೂಡಿಸಿ ನೊಬೆಲ್ ಪಾರಿತೋಷಕವನ್ನ, ಅತ್ಯಂತ ದೊಡ್ಡ ಗೌರವವನ್ನ ಸ್ಥಾಪನೆ ಮಾಡ್ತಾನೆ. ಅಂದರೆ ಯಾವ ವ್ಯಕ್ತಿ ಕೂಡ ದ್ವೇಷದಿಂದ, ನೆಗೆಟಿವಿಟಿಯಿಂದ, ಇಂತಹ ಕೆಟ್ಟ ವಿಚಾರಗಳಿಗೆ ತನ್ನನ್ನು ತಾನು ಗುರುತಿಸಿಕೊಳ್ಳೋದಕ್ಕೆ ಪ್ರಯತ್ನಿಸೋದಿಲ್ಲ ಅಥವಾ ಯೋಚನೆ ಕೂಡ ಮಾಡೋದಿಲ್ಲ. ನಾನು ಒಳ್ಳೆಯದಕ್ಕೇನೆ ನೆನ್ಪಿಟ್ಕೋಬೇಕು ಜಗತ್ತು ನನ್ನನ್ನು ಅಂತ ಯೋಚನೆ ಮಾಡ್ತಾನೆ. ಒಂದು ವೇಳೆ ಅವನು ನೆಗೆಟಿವಿಟಿಯನ್ನೇ ಹೆಚ್ಚಾಗಿ ಮಾಡಿದರೆ, ಕ್ರೂರತ್ವವನ್ನೇ ಮೆರೆದಿದ್ರೆ ಜಗತ್ತು ಅವನನ್ನು ಕ್ರೂರಿಯಾಗಿ ನೆನಪಿಡುತ್ತೆ ವಿನಃ ಅವನನ್ನು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ, ರೋಲ್ ಮಾಡೆಲ್ ಆಗಿ ಖಂಡಿತವಾಗಿಯೂ ತಗೊಳ್ಳೋದಿಲ್ಲ. ನಾವು ಎಷ್ಟೇ ಬೆಳಿಬಹುದು, ಎಷ್ಟೇ ಮುಂದುವರಿಬಹುದು, ಈ ಜಗತ್ತಿನಲ್ಲಿ ಒಳ್ಳೆಯದಕ್ಕೇನೆ ಗೆಲುವು ಅನ್ನೋದಕ್ಕೆ ಇವತ್ತಿಗೂ ಕೂಡ ಬಹಳಷ್ಟು ಸಾಕ್ಷಿಗಳು ನಮ್ಮ ಕಣ್ಣ ಮುಂದೆ ಇದೆ ಅಂತ ಹೇಳ್ಬೋದು. ಇವತ್ತು ದೇಶ ದೇಶಗಳ ನಡುವೆ ದ್ವೇಷವನ್ನ ಕಾಣ್ತೀವಿ, ಯುದ್ಧ ಮಾಡೋದು, ಇಂತಹ ಸಿಚುವೇಶನ್ಗಳನ್ನೆಲ್ಲ ನೋಡುವಾಗ ಮನುಷ್ಯರನ್ನ, ಅದರಲ್ಲೂ ಅಮಾಯಕ ವ್ಯಕ್ತಿಗಳು, ಮನುಷ್ಯರು ಬಲಿಯಾಗೋದನ್ನು ನೋಡಿದಾಗ ವಿಶ್ವ ಶಾಂತಿಯ ಮಂತ್ರ ಬರೀ ಮಾತಲ್ಲೇ ಉಳ್ಕೊಂಡಿದ್ಯಾ ಅಂತ ಅನ್ಸುತ್ತೆ ಅಲ್ವಾ? ಖಂಡಿತವಾಗಿಯೂ ಇದು ಕೊನೆಯಾಗಬೇಕು. ಇದು ಕುಟುಂಬ ಕುಟುಂಬಗಳ ನಡುವೆ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಪ್ರತಿಯೊಂದು ದೇಶ ದೇಶಗಳ ನಡುವೆ ಕೂಡ ಈ ಶಾಂತಿಯ ಮಂತ್ರ ಅನ್ನೋದು ಘೋಷಣೆ ಆಗಬೇಕು. ಏನಂತೀರಾ? ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಾನು ನಿಮ್ಮ ನಯನ. ನಮಸ್ಕಾರ.